ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಒಂದು ವೆರೈಟಿ ಆಗಿರುವಂಥ ಒಂದು ಹೊಸ ರೆಸಿಪಿ ಜೊತೆನೆ ನಿಮ್ಮ ಮುಂದೆ ಬಂದಿದ್ದೀನಿ ನಾನು. ಹಲಸಿನ ಕಾಯಿಯಲ್ಲಿ ಮಾಡ್ತಾ ಇರೋದು. ಬನ್ನಿ ನೋಡೋಣ ಇದು ಏನು ಅಂತ. ನೋಡಿ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಲಸಿನಕಾಯಿ ತಗೊಂಡಿದ್ದೀನಿ. ಅದನ್ನು ನೋಡಿ ಈ ರೀತಿ ಸಣ್ಣಕ್ಕೆ ಕಟ್ ಮಾಡಬೇಕು. ನಾನಿಲ್ಲಿ ಒಂದು ಕಪ್ಪಿನಷ್ಟು ಕಟ್ ಮಾಡಿದಾಗ ಒಂದು ಕಪ್ಪಿನಷ್ಟು ಸಿಕ್ಕಿದೆ ನನಗೆ. ನೆಕ್ಸ್ಟ್ ನಾವೇನು ಮಾಡಬೇಕಂದ್ರೆ ಒಂದು ಕುಕ್ಕರ್ ತಗೊಂಡ್ಬಿಟ್ಟು ಅದಕ್ಕೆ 3 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಮೊದಲು ನಾನು ಚೆನ್ನಾಗಿ ಬರುತ್ತೆ ತುಪ್ಪದಲ್ಲೇ ಇದು ಮಾಡಿದರೆ. ಇದೇ ರೀತಿ ಮಾಡಬೇಕು, ಹಾಗಿದ್ರೆ ಮಾತ್ರ ನಮಗೆ ಈ ಹೊಸ ರೆಸಿಪಿಯನ್ನು ಟೇಸ್ಟಿಯಾಗಿ ಮಾಡ್ಬೋದು. ಸ್ಟವ್ ಆನ್ ಮಾಡ್ಕೊಳ್ಳಿ ಮೊದಲು ಈ ರೀತಿ. ತುಪ್ಪ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ನಾವಿಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀವಲ್ವ ನೋಡಿ, ಇದೇ ಶೇಪಲ್ಲಿ ಕಟ್ ಮಾಡಬೇಕು. ಅಂದರೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡಬೇಕು. ಅದನ್ನು ಈ ತುಪ್ಪದಲ್ಲೇ ಹಾಕ್ಕೊಂಡು ಮೊದಲು ಚೆನ್ನಾಗಿ ಹುರಿಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಹುರಿಬೇಕು, ಕೈ ಬಿಡಬಾರ್ದು. ಫುಲ್ಲಾಗಿ ಇದೇ ರೀತಿ ಆ ತುಪ್ಪದಲ್ಲಿ ಚೆನ್ನಾಗಿ ಹುರಿದು ಸಿಗಬೇಕು ಅದು. ನೋಡಿ, ಈ ರೀತಿ ಕರೆಕ್ಟಾಗಿ ಬರುತ್ತೆ ಅದು. ಒಂದು 2ರಿಂದ 3 ನಿಮಿಷ ಹುರ್ಕೊಳ್ಳಿ. ನೋಡಿ, ಆವಾಗ ಈ ರೀತಿ ಬರುತ್ತೆ. ಇದು ಯಾಕಂದರೆ ನಾವಿದು ಚೆನ್ನಾಗಿ ಹುರ್ಕೊಂಡ್ರೆ ಇದು ಬೇಯಿಸುವಾಗ ಕೂಡ ಒಂದು ಪೇಸ್ಟ್ ಥರ ಬರಲ್ಲ, ಒಳ್ಳೆ ಪೀಸ್ ಪೀಸ್ ಥರನೇ ಸಿಗುತ್ತೆ ನಮಗೆ. ಈ ರೆಸಿಪಿಗೆ ನಮಗೆ ಈ ಹಲಸಿನಕಾಯಿ ಒಳ್ಳೆ ಪೀಸ್ ಪೀಸ್ ಆಗಿ ಸಿಗಬೇಕು, ಬೆಂದು ನೀರಾಗಬಾರ್ದು. ಇನ್ನು ಇದಕ್ಕೆ ನೋಡಿ 1/4 ಕಪ್ಪು ತೆಂಗಿನಕಾಯಿ ಹಾಲು ಹಾಕ್ತಾ ಇದ್ದೀನಿ. ಅದರ ಜೊತೆ 1/4 ಕಪ್ಪು ನೀರು ಹಾಕ್ಬಿಟ್ಟು ಮೊದಲು ಇದನ್ನು ಬೇಯಿಸಬೇಕು. ಸ್ವಲ್ಪ ಸ್ವಲ್ಪ ನೋಡಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮೊದಲು ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ, ಸ್ವಲ್ಪ ಸಾಕು, ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಮಾತ್ರ. ಆಮೇಲೆ ಇದನ್ನು ಒಂದು ವಿಸಿಲ್ ತನಕ ಬೇಯಿಸ್ಕೊಳ್ಳಿ. ನೀವು ತಗೊಂಡಿರುವ ಹಲಸಿನಕಾಯಿ ಬೇಗ ಬೇಯುವಂಥದ್ದಾದರೆ ಕುಕ್ಕರಲ್ಲಿ ಇಡಬೇಡಿ, ಹಾಗೆ ಬೇಯಿಸಿದ್ರು ಸಾಕು. ನೋಡಿ, ಜಸ್ಟ್ ಒಂದು ವಿಸಿಲ್ ಅಷ್ಟೇ, ನಾನು ಕೂಡಲೇ ಓಪನ್ ಮಾಡಿದ್ದೀನಿ. ನೋಡಿ, ಈ ರೀತಿ ಇದೆ, ಕರೆಕ್ಟ್ ಸಿಕ್ಕಿದೆ ನಮಗೆ. ಇಲ್ಲಾಂದರೆ ಹಲಸಿನಕಾಯಿ ಏನಾಗುತ್ತೆ ಅಂದರೆ ಬೇಗ ಕೆಲವೊಂದು ಹಲಸಿನಕಾಯಿ ಸ್ವಲ್ಪ ಬೆಂದ ಕೂಡಲೇ ಅದೊಳ್ಳೆ ಪೇಸ್ಟ್ ಥರ ಬರುತ್ತೆ. ಆ ರೀತಿ ಬರಬಾರ್ದು, ಒಳ್ಳೆ ಪೀಸ್ ಪೀಸಾಗಿ ಸಿಗಬೇಕು. ನೋಡಿ, ಇದು ಕರೆಕ್ಟಾಗಿ ಬಂದಿದೆ ನಮಗೆ. ಅಂದರೆ ನಾವು ಆ ತುಪ್ಪದಲ್ಲಿ ಹುರಿತೀವಲ್ವ, ಆ ರೀತಿ ಕರೆಕ್ಟಾಗಿ ಹುರ್ಕೊಂಡ್ರೆ ನಮಗೆ ಇದೇ ರೀತಿಯ ಚೆನ್ನಾಗಿ ಬೇಯುವ ಹಲಸಿನಕಾಯಿ ಕೂಡ ಇದೇ ರೀತಿ ಸಿಗುತ್ತೆ ನಮಗೆ. ಅಂದರೆ ಬೆಂದಿರುತ್ತೆ ನೋಡಿ, ಕರೆಕ್ಟ್ ಪೀಸ್ ಪೀಸ್ ಆಗಿ ಸಿಕ್ಕಿದೆ ನಮಗೆ. ಇದೇ ರೀತಿ ಬೇಕು. ಸ್ಟವ್ ಆನ್ ಮಾಡ್ಕೊಳ್ಳಿ. ಇನ್ನು ನಾನಿಲ್ಲಿ 1 ಕಪ್ಪು ಬೆಲ್ಲ ತಗೊಂಡಿದ್ದೆ, ಅದಕ್ಕೆ 1/4 ಕಪ್ಪು ನೀರು ಹಾಕ್ಕೊಂಡು ಬೆಲ್ಲದ ಪಾಕ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಇದಕ್ಕೆ ನೋಡಿ ಸೋಸಿ ಹಾಕ್ತಾ ಇದ್ದೀನಿ. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇದು ನೋಡಿ ಬೆಲ್ಲದ ಪಾಕ ಎಲ್ಲ ಎಳ್ಕೊಂಡು ಒಳ್ಳೆ ಗ್ರೇವಿ ಥರ ಬರಬೇಕು, ದಪ್ಪದ ಗ್ರೇವಿ ಥರ ಬರಬೇಕು. ನೋಡಿ, ಈ ರೀತಿ ಕೈ ಆಡಿಸ್ತಾನೆ ಇರಿ. ಅವಾಗ ಈ ಹಲಸಿನಕಾಯಿ ಎಲ್ಲ ಬೆಲ್ಲವನ್ನು ಎಳ್ಕೊಂಡು ಆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ನಮಗೆ. ರುಚಿನೂ ಅಂದರೆ ನಾರ್ಮಲ್ ರುಚಿನೂ ಚೆನ್ನಾಗಿದೆ. ನೋಡಿ, ಈ ರೀತಿ ಬರಬೇಕು, ಒಳ್ಳೆ ಪೇಸ್ಟ್ ಥರ ಬಂದಿದೆ ನೋಡಿ. ಅದೆಲ್ಲ ಎಳ್ಕೊಂಡು ಬೆಲ್ಲದ ಪಾಕ ನೋಡಿ ಎಷ್ಟು ಸೆಟ್ಟಾಗಿ ಸಿಕ್ಕಿದೆ ನಮಗೆ. ಈ ರೀತಿ ಬಂದರೆ ಸಾಕು. ಇನ್ನು ಇದಕ್ಕೆ ನಾನಿಲ್ಲಿ 1 ಕಪ್ಪು ತೆಂಗಿನಕಾಯಿ ಹಾಲು. ತೆಂಗಿನಕಾಯಿ ಹಾಲು ಅಂದರೆ ನಾನಿಲ್ಲಿ ನೀರು ಹಾಕ್ಬಿಟ್ಟು ಆ ಥರ ಮಾಡಲಿಲ್ಲ, ಒಮ್ಮೆಲೆ ಸ್ವಲ್ಪ ನೀರು ಹಾಕ್ಕೊಂಡು ತೆಗೆದಿಟ್ಟಿರುವಂಥ ಹಾಲಿದು.
ನೋಡಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಬೇಕು. ಮೊದಲು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಆಮೇಲೆ ಪುನಃ ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಡಿ. ನೋಡಿ, ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾ ಬಂದರೆ ಸಾಕು. ಇನ್ನು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಸೂಪರಾಗಿರುವಂಥ ಒಂದು payasa ನಾವು ಮಾಡ್ತಾ ಇರೋದು. ಈ ರೀತಿ ಚೆನ್ನಾಗಿ ಕುದಿ ಬರ್ತಾ ಇರುವಾಗ ಇದಕ್ಕೆ 1 ಟೇಬಲ್ ಸ್ಪೂನ್ನಷ್ಟು ರವೆ, ಅದು ಹುರಿದಿಟ್ಟುಕೊಂಡಿರುವಂತಹ ರವೆನೂ ಆಗ್ಬೋದು, ಹಾಗೇನೂ ಹಾಕ್ಬೋದು. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಿವಾಗ ನಾನು ಈ ಅಳತೆಗೆ ಹೇಳಿರೋದು. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ರೆ ಆ ರವೆ ಪ್ರಮಾಣ ಕೂಡ ಜಾಸ್ತಿ ಮಾಡಬೇಕು, ಇಲ್ಲಾಂದರೆ ಇಷ್ಟೇ ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿ ಬರಲಿ ಇದು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇರುವಾಗ ಸ್ವಲ್ಪ ಏಲಕ್ಕಿ ಹುಡಿನೂ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಒಂದ್ಸಲ ಫುಲ್ಲಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಆಗಿರುವಂಥ ಒಂದು ಹಲಸಿನ ಕಾಯಿಯ payasa. ನೀವು ಹಲಸಿನ ಹಣ್ಣಿನ payasa ನೋಡಿರ್ಬೋದು, ಆದರೆ ಕಾಯಿಯಲ್ಲಿ ಕೂಡ ಒಂದು ಅದ್ಭುತವಾಗಿರುವಂಥ ಒಂದು payasa ಮಾಡೋದಕ್ಕಾಗುತ್ತೆ ಅಂತ ನಿಮ್ಗೆ ತಿಳಿದಿತ್ತಾ? ಇಲ್ಲಾಂದರೆ ಇವತ್ತೇ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಇವಾಗ ಹಲಸಿನಕಾಯಿ ಸೀಸನ್ ಕೂಡ ಅದು ಮುಗಿಯೋದಕ್ಕಿಂತ ಮುಂಚೆ ನಿಮಗೆ ರೆಡಿ ಮಾಡ್ಬೋದು. ಆಮೇಲೆ ನೋಡಿ, ಇವಾಗ ನಾನು ಇದು ರೆಡಿ ಆಗಿದೆ, ಸ್ಟವ್ ಆಫ್ ಮಾಡ್ತೀನಿ. ಮುಗಿಲಿಲ್ಲ ಕೆಲಸ. ಆಫ್ ಮಾಡಿದ ಮೇಲೆ ಒಂದು 1/4 ಕಪ್ಪು ನಾವು ದನದ ಹಾಲಿದೆಯಲ್ವ ಅದನ್ನು ಸೇರಿಸಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಪಾಯಸದ ರುಚಿನೇ ಚೇಂಜ್ ಆಗಿಬಿಡುತ್ತೆ, ಸೂಪರಾಗಿ ಬರುತ್ತೆ. ನೋಡಿ, ಕಲರು ಒಂದು ಸೂಪರಾಗಿ ಕಲರು ಸಿಕ್ಕಿದೆ ನಮಗೆ. ಕುದಿಸಿದಂಥ ಹಾಲಾಯ್ತಾ ದನದ್ದು. ಆಮೇಲೆ ಇದಕ್ಕೆ ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಹುರ್ಕೊಂಡು ಕೂಡ ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇವಾಗ ನೋಡಿದರೆ ಕನ್ಸಿಸ್ಟೆನ್ಸಿ ನೋಡಿ ಈ ರೀತಿ ಇದೆ. ಇನ್ನು ಸ್ವಲ್ಪ ಆರಿದ್ರೆ ನೋಡಿ ಕರೆಕ್ಟಾಗಿ ಸಿಗುತ್ತೆ ನಮಗೆ. ನೋಡಿ, ಈ ಹದಕ್ಕೆ ಬರುತ್ತೆ. ಇವಾಗ ನಮಗೆ ಸರ್ವ್ ಮಾಡ್ಬೋದು. ಸೂಪರ್ ಆಗಿರುತ್ತೆ. ನೀವು ಖಂಡಿತ ಇದನ್ನು ಮಿಸ್ ಮಾಡಬೇಡಿ, ಒಂದು ಸಲ ಆದರೂ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವಂಥ ಈ ರೀತಿಯ ಹೊಸ ಹೊಸ ವೆರೈಟಿ ಟೇಸ್ಟಿ ಹೆಲ್ದಿ ರೆಸಿಪೀಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಕೂಡಲೇ ಸಿಗುತ್ತೆ. ಓಕೆ, ಇನ್ನೊಂದು ಟೇಸ್ಟಿ ಹೆಲ್ದಿ variety recipe ಜೊತೆನೇ ಬರ್ತೀನಿ. Okay, thank you.